C times ನ್ಯೂಸ್ಗೆ ಸ್ವಾಗತ.
ಇವಾಗ ಸದ್ಯಕ್ಕಿರೋಂಥದ್ದು ಅವರೇ tiger S N Narayana ಸ್ವಾಮಿ ಅಂದ್ರೆ ಟೈಗರ್.
Mobile camera.
ಈಗ ಇಲ್ಲ ಇಲ್ಲ ಅವ್ರು ಮಾಡ್ಲಿ, ಅವರು ಅವ್ರು ಇನ್ನೂ ಚೆನ್ನಾಗಿ ಹೇಳ್ಬೇಕು.
ಚೆನ್ನಾಗೈತೆ ಸರ್ ಎಲೆಕ್ಷನ್ನು.
ಐದು ಗಂಟೆ
ಆದ್ಮೇಲೆ ಹೇಳ್ತಾರೆ, ಗ್ಯಾರಂಟಿ ಹೇಳ್ತಾರೆ, ಗ್ಯಾರಂಟಿ ಗೆಲ್ತಾರೆ.
ಗೆಲ್ತಾರೆ. ಅವ್ರ ಚಾರಮ್ ಇನ್ನೂ ದೊಡ್ಡದಾಗುತ್ತೆ, ಚೆನ್ನಾಗೂ ಇರ್ತಾರೆ ಮುಂದಕ್ಕೆ.
ಸರ್ ಹೇಳಿ ಸರ್.
ನಮ್ಮ ಕ್ಷೇತ್ರ ಚೆನ್ನಾಗಾಗುತ್ತೆ.
ಚೆನ್ನಾಗಿ ಚೆನ್ನಾಗಿ ಇನ್ ಸೆನ್ಸ್ ಕೋಲಾರ ಜಿಲ್ಲೆಯ ರೈತ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡೋ ಕೆಲಸವನ್ನು ಮಾಡ್ತೀನಿ ಅಷ್ಟೇ.
ಮಾಡ್ಬೇಕು ಅಷ್ಟೇ.
ಅದು ಮುಂದೆ ಬಾಯಲ್ಲಿ ಹೇಳಿ ಪ್ರಯೋಜನ ಇಲ್ಲ. ಕೆಲವರು ಏನು ಮಾಡ್ತಾರೆ, ಈಗ ಮಂತ್ರಕ್ಕಿಂತ ಉಗುಳು ಜಾಸ್ತಿ ಅಂತ ಏನ್ ಹೇಳಿ ನಮ್ಮ ಬ್ರಾಹ್ಮಣರಿಗೆ ಅರ್ಥ ಆಗುತ್ತೆ. ಮಂತ್ರ ಹೇಳ್ತೀವಲ್ಲ, ಆ ಮಂತ್ರಕ್ಕಿಂತ ಉಗುಳು ಜಾಸ್ತಿ. ಅದು ಕೆಲವರದ್ದು ಒರಿಜಿನಲ್ ಮಂತ್ರಕ್ಕೆ ಬರ್ತವೆ, ಜನ ಸಾಥ್ ಕೊಡ್ತಾರೆ. ಮುಂದೆ ಕಾದ್ ನೋಡೋಣ. ರೌಡಿಸಮ್ಮು, ದಬ್ಬಾಳಿಕೆ, ಹಣದ ಒಂದು ಅಹಂಕಾರ, ಹಣದ ಅಹಂಕಾರ, ಹಗರಣಗಳು ಎಲ್ಲ ಮಾಡಿ ಕೂಡ ನಾನು ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಸಾಧನೆ ಮಾಡ್ತಕ್ಕಂಥದ್ದು ಇದೆಲ್ಲ ಕೂಡ ಮುಂದಿನ ದಿನಮಾನಗಳಲ್ಲಿ ಉತ್ತರ ಸಿಗ್ತದೆ.
ಆಮ್ ಆಮು.
ಕಾದ್ ನೋಡಿ.
ಸರ್, ಇನ್ನೂ ಫಲಿತಾಂಶ ಕೂಡ ಪ್ರಕಟ ಆಗಿಲ್ಲ.
ಹಾ, ಬಹುಶಃ ಅವರೆಲ್ಲ ಕೂಡ ಹಣ ಎಲ್ಲಿಂದ ಬಂತು ತಮಗೆ ಗೊತ್ತಿದೆಯಪ್ಪ. ನಮ್ಮಲ್ಲಿ ಕೋಟಿನೂ ಇಲ್ಲ, ಕೋತಿಗಳಿದ್ದಾವೆ ಅಷ್ಟೇ ಊರಲ್ಲಿ. ಇಳಿಬಾರ್ದು ಸರ್ಕಾರ ಆದೇಶ ಮಾಡಿದೆ. ಅವ್ರು ಇದ್ದಾರಪ್ಪ. ಅದಕ್ಕೆ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಯ್ಯ ಬಡವನಯ್ಯ ಅಲ್ವಾ? ಹಾಗಾಗಿ ಹಣ ಇದೆ, ಅವ್ರು ಹೇಳ್ತಾರಪ್ಪ, ನಾನು ಇಲ್ಲ ಹೇಳಲ್ಲ. ಮುಂದೆ ಈ ಒಂದು ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ಕೇವಲ ಒಬ್ಬರು ಗುತ್ತಿಗೆ ಕೊಟ್ಟಿಲ್ಲ. ಒಂದು ವೇಳೆ ಹಣ ಇದ್ದವರು, ಕೋಟಿ ಕೋಟಿ ಇದ್ದವರೆಲ್ಲ ಕೂಡ ರಾಜಕಾರಣ ಮಾಡೋಂಗಿದ್ದಿದ್ರೆ ಇವತ್ತು ಟಾಟಾ ಬಿರ್ಲಾ, ನೀರು ಅಂಬಾನಿ ಇವರೆಲ್ಲ ಕೂಡ ಪ್ರಧಾನಮಂತ್ರಿಗಳಾಗ್ಬಿಡ್ತಾ ಇದ್ರು ಅಲ್ವಾ? ಸೊ ಅದಕ್ಕೆ ನಾವು ಹೇಳೋದು ಬೇಡ, ಹಣ ಇದೆ ನಾನು ಅಧ್ಯಕ್ಷ ಆಗ್ಬಿಡ್ತೀನಿ ಅಂತ ಅವರು ಅಂದ್ಕೊಂಡಿರ್ಬೋದು.
ಸರ್, ಎಲೆಕ್ಷನ್ ಯಾಕೆ ಸರ್ ಹಿಂಗೆ ನಡೀತಾ ಇದೆ?
Hi fi election sir, hi fi election.
Election ಯಾಕೆ ಸರ್ ಹಿಂಗೆ ನಡೀತಾ ಇದೆ? ರೈತರ ಎಲೆಕ್ಷನ್ ನೋಡಿದ್ರೆ ಇಷ್ಟೊಂದು ಹೈಫೈ ಆಗಿ ಒಳ್ಳೆ ರೆಸಾರ್ಟ್.
ಎಲೆಕ್ಷನ್ ಯಾಕಾಯಿತು ಅಂತ ಐದು ವರ್ಷಗಳಲ್ಲಿ ಯಾರ್ಯಾರು ಅಲ್ಲಿ ಹಗರಣಗೆ ಮಾಡಿದ್ರು ಅಂತ ತಾವು ಗೊತ್ತಿದೆಯಲ್ಲ. ಇನ್ನು ಆ ರೀತಿಯ ಹಣ ಬಂದಾಗ ಇನ್ನು ಐಷಾರಾಮಿ ಮಾಡಿದ್ರೆ ಏನು ಮಾಡ್ತಾರಪ್ಪ? ಕಷ್ಟ ಇಲ್ಲದೆ ಹಣ ಬಂದಾಗ, ಕೋಟ್ಯಾಂತರ ರೂಪಾಯಿ ಹಣ ಬಂದಾಗ ಹಣ ಎಲ್ಲಿಟ್ಕೋಬೇಕು ನಾವು? ಸಹಜವಾಗಿ.
ಅಲ್ಲ ಸರ್, ಒಂದೊಂದು ಓಟ್ಗೆ.
ಹೋಗ್ಬಮ್ಮ.
ಸರ್
ನನಗಂತೂ ಗೊತ್ತಿಲ್ಲಪ್ಪ, ಹೇಳ್ತಾರೆ. ನನ್ನೆ ನನ್ನ ಮಹಿಳಾ ಕಾನ್ಸ್ಟಿಟ್ಯೂನ್ಸಿಯ ಒಬ್ಬ ಇಬ್ಬರು ಮೂರು ಜನ ಅಭ್ಯರ್ಥಿಗಳನ್ನು ತಗೊಂಡೋಗಿ ಗೋವಾದಲ್ಲಿರಿಸಿದ್ರು. ಅವ್ರ ಗಂಡಂದರು ಇನ್ನೊಬ್ಬ ಅಭ್ಯರ್ಥಿಯ ಅಣ್ಣ ನನ್ನ ಬಳಿ ಬಂದರು. ನನ್ನ ಬಳಿ ಬಂದು, ಸರ್ ನಮ್ಮ ನಮ್ಮ ಶ್ರೀಮತಿಯವರನ್ನ ಕರ್ಕೊಂಡೋಗಿ ಗೋವಾದಲ್ಲಿ ಇಟ್ಕೊಂಡಿದ್ದಾರೆ ರೆಸಾರ್ಟಲ್ಲಿ, ಏನು ಮಾಡಬೇಕು ಅಂತ ಕೇಳಿದರು. ಹೋಗ್ರಪ್ಪ ನಿಮ್ಮ ಹೆಂಗಸ್ರನ್ನ ಕರ್ಕೊಂಬನ್ನಿ ಅಂತ ಹೇಳಿದೆ. ಅವ್ರ ಕನಿಷ್ಠ ಪಕ್ಷ ಗಂಡ ಅವ್ರ ಅಣ್ಣ ಕಾರ್ ತಗೊಂಡೋಗಿ ಆ ರೆಸಾರ್ಟ್ ಮುಂದೆ ಮೂರು ದಿವಸ ಕಾಯ್ತಾರೆ. ಕನಿಷ್ಠ ಪಕ್ಷ ಅವ್ರಿಗೆ ಹೆಂಡ್ತಿನ ಗಂಡನ ಮಾತಾಡ್ಸೋಕ್ಕೆ ಬಿಡಲಿಲ್ಲ. ಜೊತೆಗೆ ಇಪ್ಪತ್ತು ಜನ ಬೋನ್ಸರ್ಗಳು, ನಾವು ಯಾವತ್ತೂ ನೋಡಿಲ್ಲಪ್ಪ ಬೋನ್ಸರ್ಗಳನ್ನ. ಆ ಬೋನ್ಸರ್ಗಳನ್ನ ಹೆಂಗಿರ್ತಾರೋ ಗೊತ್ತಿಲ್ಲ. ಆ ಬೋನ್ಸರ್ಗಳು ಅಲ್ಲಿ ಯಾರೂ ಸುಳಿಯಕ್ಕೆ ಬಿಡಲ್ವಂತೆ. ಈ ರೀತಿ ರಾಜಕಾರಣ.
ಅಲ್ಲ, ಹೊಡೆದ್ರಂತಲ್ಲ ಸರ್ ಅಲ್ಲಿ?
ಹೊಡೆದಂದರೆ ಅವರು ಎದುರಿಸಿ ಓಡಿಸಿದ್ದಾರೆ. ಯಾರು ಬೋನ್ಸರ್ ಹೊಡಿತೀವಿ ಎದುರಿಸಿ ಓಡಿಸಿದ್ದಾರೆ.
ಅಲ್ಲ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅದಾದ ನಂತರ ನಮ್ಮ ಎಂಪ್ಲಾಯ್ಸ್ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಪೊಲೀಸರು ಯಾವ ಮಟ್ಟಕ್ಕಿದ್ದಾರೆ ಅಂದರೆ ಸರ್ಚ್ ವಾರೆಂಟ್ ತೊಗೊಂಬಂದು ನಾವೇನು ಸಹಾಯ ಮಾಡೋಕ್ಕಾಗೋದಿಲ್ಲ ಅಂತೇಳಿ ವಾಪಸ್ ಕಳಿಸಿದ್ರು. ಆಮೇಲೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟರು. ಇಲ್ಲಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಇಲಾಖೆಯವರು ಇನ್ಸ್ಪೆಕ್ಟರ್ ಸಮೇತ ಅಲ್ಲಿಗೆ ಹೋದಾಗ ಕೂಡ ಬೆಳಗಾಮಲ್ಲಿ ಒಂದು ಎಸ್ ಪಿ ಅವರಿಗೆ ಏನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತಮ್ಮ ಎಮ್ ಎಲ್ ಸಿ ಇದ್ದಾರೆ, ಅವರು ಆ ಎಸ್ ಪಿ ಮುಖಾಂತರ ಪ್ರೊಟೆಕ್ಟ್ ಮಾಡ್ತಾರೆ. ಸೌಜನ್ಯಕ್ಕಾದರೂ ಕೂಡ ಆ ಮಾಹಿತಿ ಕೊಡೋದಿಲ್ಲ. ಅಂದರೆ ಇವರು ಯಾವ ಮಟ್ಟಕ್ಕೆ, ಬಹುಶಃ ಅವ್ರು ಹೇಳೋ ಮಾಹಿತಿ ಪ್ರಕಾರ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮಾತಾಡಿದೆ, ಅವ್ರು ಹೇಳಿದ್ರು ಸರ್ ಜಿಲ್ಲಾ ಮಂತ್ರಿಗಳು ನನಗೆ ನಾಲ್ಕೈದು ಬಾರಿ ಫೋನ್ ಮಾಡಿದರು ಅನ್ನೋ ಮಾತನ್ನು ಹೇಳಿದರು. ಇರಲಿ, ಅದು ನಾವೇನು ಮಾಡೋ ಅಧಿಕಾರ ಇದೆ, ಆ ಅಧಿಕಾರವನ್ನು ಹೆಂಗೆ ಬೇಕೋ ಅವ್ರು ಬಳಸ್ಕೊಳ್ತಾರೆ. ಯಾಕಂದರೆ ಅದು ಮುಂದೆ ಹೇಳ್ತೀನಿ, ಈ ಅಧಿಕಾರ ಲಿಕ್ಕಿಗಳು ಹೇಗೆ ಹೇಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಕೋಟಿ ಯಾವ್ಯಾವ ಬಾಬತ್ತಲ್ಲಿ ಬಂತು ಅಂತೇಳಿ ಮುಂದೆ ಹೇಳ್ತೀನಿ. ಹೇಳಿ ಇಷ್ಟೆಲ್ಲ ಆದರೂ ಕೂಡ ಇವತ್ತು ಆ ಅಭ್ಯರ್ಥಿಯನ್ನು, ಆ ಹೆಣ್ಣು ಮಕ್ಕಳನ್ನು ಬಲವಂತವಾಗಿ ಸ್ಟೇಟ್ಮೆಂಟ್ ಮಾಡಿಸಿ ರೆಕಾರ್ಡ್ ಮಾಡಿ ಕಳಿಸ್ಕೊಡ್ತಾರೆ, ನಾವು ಸ್ವಇಚ್ಛೆಯಿಂದ ಬಂದಿದ್ದೇವೆ ಅಂತ. ಯಾವ ಮಟ್ಟಕ್ಕೆ ದಬ್ಬಾಳಿಕೆ ಅಂತ ತಾವು ಯೋಚನೆ ಮಾಡಬೇಕಾಗ್ತದೆ. ಇಷ್ಟೇ ಹೇಳ್ತೇನೆ, ಎಲ್ಲದಕ್ಕೂ ಒಂದು ಕಾಲ ಇದೆ. ಕೌರವರಿಗೂ ಕಾಲ ಇದೆ, ಪಾಂಡವರಿಗೂ ಕಾಲ ಇದೆ. ಕಾಲ ಬರ್ತದೆ, ಚಕ್ರ ಇದು. ಈ ಚಕ್ರವನ್ನು ನಾವೆಲ್ಲ ಕೂಡ ಭಾಳ ವರ್ಷದ ನೋಡಿದ್ದೇವೆ. ನಾನು ಅಂದವರು ಯಾರೂ ಕೂಡ ಬಹುಶಃ ರಾಜಕೀಯವಾಗಲಿ ಹಣದಾಗಲಿ ಉಳಿದಿಲ್ಲ. ಯಾರು ನಾವು ಅಂತಾರೆ ಅವರು ಇವತ್ತು ಆರೋಪ ಮಾಡೋಕ್ಕೆ ಹೋಗೋದಿಲ್ಲ, ಕಾಲ ನಿರ್ಣಯಿಸ್ತದೆ. ಇವತ್ತು ನನಗೆ ನಾನು ಚುನಾವಣೆಗೆ ನಿಲ್ಲಲೇಬಾರ್ದು ಅಂತೇಳಿ ಕಳೆದ ನಾಲ್ಕು ತಿಂಗಳಿಂದ ನಮ್ಮ ಬಗ್ಗೆ ಭಾಳಷ್ಟು ತೊಂದರೆಗಳನ್ನು ಕೊಟ್ಟರು, ಭಾಳಷ್ಟು ತೊಂದರೆಗಳನ್ನು ಕೊಟ್ಟರು.
ಸ್ವತಃ ಅವರೇ ಖುದ್ದು ಕೋಚಿಮುಲ್ ಅಧಿಕಾರಿಗಳು ಯಾವ ಮಟ್ಟಕ್ಕಾದರು ಅಂದರೆ, ಕೋಚಿಮುಲ್ ಅಧಿಕಾರಿಗಳು ಹೋಗಿ ಕೋರ್ಟಲ್ಲಿ ಕಾಯೋ ಮಟ್ಟಕ್ಕಾದರು. ಕೋಚಿಮುಲ್ ಅಧಿಕಾರಿಗಳು ನನಗೆ ಕೇಸಿದೆ ಅಂದರೆ ಅಧಿಕಾರಿಗಳು ಹೋಗಿ ಅಲ್ಲಿ ಕಾಯೋ ಮಟ್ಟಕ್ಕಾದರು. ಲಕ್ಷಾಂತರ ಹಣವನ್ನು ಲಾಯರ್ಗೆ ಕೊಟ್ಟು ಅಲ್ಲಿ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಒಬ್ಬ ನಮ್ಮ ಏನಿವತ್ತು ನಮ್ಮ ಮೇಲೆ ಸ್ಪರ್ಧೆ ಮಾಡಿದರು, ಅವ್ರ ಮುಖಾಂತರ ಕೇಸ್ ಹಾಕಿಸಿ ಮೂರು ತಿಂಗಳ ಕಾಲ ನಮಗೆ ಭಾಳ ಕಷ್ಟ ಕೊಟ್ಟರು. ಅವ್ರ ಉದ್ದೇಶ ಇತ್ತು, ಯಾವುದೇ ಕಾರಣಕ್ಕೂ ಕೂಡ ಎಸ್ ಎನ್ ನಾರಾಯಣ ಸ್ವಾಮಿಯನ್ನು ಕೋಮಲ ಕಡೆ ಬಿಡಬಾರ್ದು ಅಂತ ಇಟ್ಟು. ಒಮ್ಮೆ ಅಲ್ಲಿ ಎಮ್ ಡಿ ಆಗಿರ್ತಕ್ಕಂಥ ಗೋಪಾಲ ಮೂರ್ತಿಯವರು ನೇರವಾಗಿ ಹೇಳಿದ್ದಾರೆ, ಫೋನಲ್ಲಿ ಮಾತಾಡಬೇಕಾದಾಗ ಯಾರಿಗೂ ಗೊತ್ತಿಲ್ಲ, ಎಸ್ ಎನ್ ನಾವು ಕಾರಣಕ್ಕೆ ಬಿಡೋದಿಲ್ಲ ನಾನು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಪಾಪ ಅವರು ಪತ್ರ ಬರೆದಿದ್ರು. ಅವರು ಪತ್ರ ಬರೀಲಿಕ್ಕೆ ಸಂವಿಧಾನಾತ್ಮಕವಾಗಿ ನಮ್ಮ ಕೋಆಪರೇಟಿವ್ ಆ್ಯಕ್ಟಲ್ಲಿ ಎಮ್ ಡಿ ಅವರಿಗೆ ಪತ್ರ ಬರೀಲಿಕ್ಕೆ ಯಾವ ಅಧಿಕಾರ ಕೂಡ ಇಲ್ಲ. ಆ ಡೆಲಿಗೇಟ್ ಪವರನ್ನು ಕೊಡ್ತಕ್ಕಂಥದ್ದು ಆ ಸೊಸೈಟಿಯಿಂದ. ಆ ಹಕ್ಕನ್ನು ಕಸಿಯುವಂಥ ಅಧಿಕಾರ ಯಾವ ಕೋಚಿಮುಲ್ಗೂ ಇಲ್ಲ. ಯಾಕಿಲ್ಲ ಅಂದರೆ, see we are the milk producer. ನಾನು ನಿಮ್ಗೆ ಸೇಲ್ ಮಾಡ್ತೀನಿ, ನನ್ನ ಹಕ್ಕನ್ನು ನೀವು ಅಂಗಡಿ ಕಸ್ಕೊಳ್ತೀರಿ. ಅದು ನ್ಯಾಯಾಲಯದಲ್ಲಿ ಇವತ್ತು ಎತ್ತಿಡಿತ್ತು. ಇವತ್ತು ನನಗೆ ನನ್ನ ಭಾಗದ ಐವತ್ತು ನಾಲ್ಕು ಜನ ಮತದಾರರಿದ್ದಾರೆ. ಬಹುಶಃ ನನಗೆ ವಿಶ್ವಾಸ ಇದೆ, ನಲವತ್ತೆಂಟರಿಂದ ಐವತ್ತು ಮತಗಳನ್ನು ನಾನು ತಗೊಳ್ತೀನಿ. ಆ ಅಭ್ಯರ್ಥಿ ಪಾಪ ನಿಲ್ತಾ ಇರಲಿಲ್ಲ. ಇವತ್ತು ಯಾರು ಹೇಳ್ತಾರೆ ಅವ್ರು ಬೇಕಾದರೆ ನಾನು ನನ್ನ ಮೇಲೆ ಇರ್ತಕ್ಕಂಥ ಅಭ್ಯರ್ಥಿಗೆ ಹಣ ಸಹಾಯ ಮಾಡಿಲ್ಲ ಅಂತೇಳಿ ಯಾವುದಾದ್ರು ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಲಿ ಅಂತ
ಯಾರು ಸರ್?
ಗೊತ್ತಿದೆ, ನಮಗೆಲ್ಲ ಗೊತ್ತಿದೆ, ಹೇಳೋದಿಲ್ಲ. ಐದು ಗಂಟೆ ಮೇಲೆ ಹೆಸರು ಕೂಡ ಹೇಳ್ತೀನಿ ನಾನು, ಬೇಡ ಹೇಳ್ತೀನಿ. ಎಲ್ಲೋಗ್ತೀನಪ್ಪ, ಇನ್ನು ಮುಂದೆ ನಿಮ್ಮ ಮಧ್ಯೆ ಇರ್ತೀನಿ ನಾನು, ನಿಮ್ಮ ನಿಮ್ಮ ಮಧ್ಯೆ ಇರ್ತೀನಿ.
ಸರ್
ಸರ್ ಈಗ ಅಲ್ಲ ಸರ್, ಒಂದು ನಿಮಿಷ.
ಕಾಂಗ್ರೆಸ್ ಅವ್ರಿಗೆ ಎಸ್ ಎನ್
ಇದ್ದಿದ್ದಾಗ ಮಾತಾಡ್ತೀನಿ. ನಾನು ಯಾರಿಗೂ ಕೂಡ ಕಾಲ ತಕ್ಕ ಹೋಗೋದಿಲ್ಲ, ಬೆನ್ನು ತಕ್ಕ ಹೋಗೋದಿಲ್ಲ. ಅವ್ರು ತಿಂತ ನೋಡಿಕೊಂಡು ನೀವು ಮಜಾ ಮಾಡ್ರಿ ಅಂತ ಹೇಳೋದಿಲ್ಲ. ನನಗೆ ಯಾವುದೇ ನನ್ನ ಗಮನಕ್ಕೆ ತಪ್ಪು ಅಂತ ಬಂದಾಗ ನನ್ನ ಹುಟ್ಟು ಹೋರಾಟಗಾರ, ಹೋರಾಟ ಮಾಡೋದು ನನ್ನ ಸ್ವಭಾವ.
ಸರ್, ಕೋಮುಲ್ ಚುನಾವಣೆ ಮೂರು ಗ್ಯಾಂಗ್ ಮಾಡಿದ್ರು ಕಾಂಗ್ರೆಸ್ ನಿಜ? ಮೂರು ಗ್ಯಾಂಗ್ ಆಯಿತು ಕೋಮುಲ್ ಚುನಾವಣೆ.
ಹೇಗೆ
ನಿಮ್ದೊಂದು ಗ್ಯಾಂಗ್ ಆಯಿತು, ಹಿಂದೆ ಎರಡು ಮೂರು ಬಣ ಇತ್ತಲ್ಲ ಸರ್, ಎರಡು ಬಣ ಇತ್ತು.
ನನ್ನ ಯಾವುದು ಗ್ಯಾಂಗ್ ಇಲ್ಲಪ್ಪ. ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಶಿಸ್ತಿನ ಸಿಪಾಯಿ. ನಂದು ಯಾವುದೇ ಬಣ ಇಲ್ಲ. ನಾವು ಯಾರ್ಯಾರು ನಿಂತಿದ್ದೀವೋ ಕಾಂಗ್ರೆಸ್ನಲ್ಲಿ ನಿಂತಿದ್ದೀವಿ, ನಾವು ಯಾರೂ ಕೂಡ ರೆಬಲ್ ಅಲ್ಲ.
ಘಟಬಂಧನ್ ಹಠಾವ್ ಬಂಧನ್ ಈಗ.
ಜಿಲ್ಲಾಧ್ಯಕ್ಷನೇ ಇಲ್ಲ ಅಂತಂದ್ರೆ ಜಿಲ್ಲಾಧ್ಯಕ್ಷರು ಕ್ಯಾಂಡಿಡೇಟ್ ಹಾಕಿದ್ರು.
ಹ್ಞೂ ತಪ್ಪೇನು ಹಾಕಿ ಹಾಕಬಾರ್ದು.
ಹಿಂದೆ ಬರ್ತೀವಿ.
ಸಿ, ಒಬ್ಬ ಜಿಲ್ಲಾ ಅಧ್ಯಕ್ಷರನ್ನು ನೋಡಿ, ಪಕ್ಷ ತಾಯಿ ಇದ್ದಾಗೆ ನಾವು ಶಾಸಕರಾಗಿರ್ಬೋದು, ಆದರೆ ಜಿಲ್ಲಾ ಅಧ್ಯಕ್ಷರ ಅಧೀನದಲ್ಲೇ ಇರಬೇಕು ನಾವು ಪಕ್ಷ ವಿಚಾರ ಬಂದಾಗ.
ತೆಗ್ಯೋದಿಲ್ಲ ಇದು.
ಒಬ್ಬ ಜಿಲ್ಲಾ ಅಧ್ಯಕ್ಷ ಗಮನಕ್ಕೆ ಬರದೆ ನಾವು ನಾವೇ ಕ್ಯಾಂಡಿಡೇಟ್ ಹಾಕ್ಕೊಂಡಾಗ ಜಿಲ್ಲಾಧ್ಯಕ್ಷರು ನೋವಾಗಲ್ವಾ?
ಹೈಕಮಾಂಡ್.
ಅವರ ಅಧಿಕಾರಕ್ಕೆ ಧಕ್ಕೆ ಮಾಡದಂತೆ ಆಗೋದಿಲ್ವಾ?
ಮಾರ್ ಹಿಂದೆ ಬರ ಮಾರ್. ಹಾಂ, ಸಾಕು.
ಹಾಗಾಗಿ ಸಹಜವಾಗಿ ಅವ್ರಿಗೆ ನೋವಾಗಿದೆ. ಆ ನೋವನ್ನು ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಇರತಕ್ಕಂಥ ಒಬ್ಬ ಜಿಲ್ಲಾ ಅಧ್ಯಕ್ಷರನ್ನ ಆ ರೀತಿ ನಡೆಸ್ಕೊಂಡಾಗ ಸಹಜವಾಗಿ ನೋವಾಗಿದೆ. ಆ ನೋವನ್ನು ಹೊರಹಾಕಿದ್ದಾರೆ, ಅದ್ರಲ್ಲಿ ಯಾವ ತಪ್ಪು ಇಲ್ಲ.
ಸರ್, ಜಯಸಿಂಹ ಅವರು ತಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ಅಲ್ಲ ಸರ್?
ಇಲ್ಲಲ್ಲಪ್ಪ,
ಅಲ್ಲ, ಅವರು
ನನ್ನ ಆಪೋಸಿಟ್ ಕ್ಯಾಂಡಿಡೇಟು ಉನ್ಕುಂದ ಸೊಸೈಟಿಯ ವೆಂಕಟೇಶ್ ಅಂತ.
ಅಲ್ಲ, ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಲ್ಲ, ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಲ್ಲ ಅಂತ ತಾವು ಜಯಸಿಂಹ ಅವರು.
ಯಾರು ಅವರು? ಆ ಕೆ ಜಿ ಎಫ್ ಕ್ಷೇತ್ರಕ್ಕೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಗಶಃ ಬರ್ತದೆ. ಅವರೇ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಮ್ಮನ್ನು ಕೇಳೂ ಇಲ್ಲ. ನಾನು ಎಮ್ ಎಲ್ ಎ ಇದ್ದೀನಿ, ರೂಪಾ ಎಮ್ ಎಲ್ ಎ ಇದ್ದಾರೆ, ನಮ್ಮನ್ನು ಕೇಳೂ ಇಲ್ಲ. ಅವರ ತೀರ್ಮಾನ ಮಾಡ್ಕೊಂಡಿದ್ದು ಯಾವ ಪಕ್ಷ ನನಗೆ ಗೊತ್ತಿಲ್ಲಪ್ಪ.
ಸರ್, ಈಗ ಆವಾಗಲೇ ಓಟ್ ಹಾಕಿ ಬಂದ ಮೇಲೆ ಪುಷ್ಪ ಡೈಲಾಗ್ ಹೊಡಿತಾರೆ ಸರ್ ಅವರು, ತಗ್ಗೆದೆಲೆ ಅಂತ. ಎಮ್ ಎಲ್ ಎ ನಂಜೇಗೌಡರ ಪಕ್ಕದಲ್ಲಿ ನಿಂತ್ಕೊಂಡು ಪುಷ್ಪ ಡೈಲಾಗ್ ಹೊಡಿತಾರೆ ಅವರು ಫಿಲಮ್ದು.
ಹ್ಞೂ ಹ್ಞೂ ಹ್ಞೂ
ಎಂಟನೇ ಸಾರಿ ನಿಂತಿದ್ದೀನಿ.
ಅಂದರೆ ನಾನು ಸೋಲಿಸೋಕೆ ಯಾರ ಕೈಲೂ ಆಗಲ್ಲ ಅಂತ.
ಅಟ್ಯಾಕ್ ಮಾಡಿದ್ರು ಅವ್ರಿಗೆಲ್ಲ ಒಂದು ವಾರ್ನಿಂಗ್ ಕೊಡ್ತಾರೆ.
ಅಷ್ಟು ಧೈರ್ಯ ಇದ್ದವರು ಎರಡು ತಿಂಗಳ ಮುಂದೆನೆ ಅವ್ರು ಡೈರೆಕ್ಟ್ ಫಾರಂ ಕಿತ್ಕೊಂಡು ಒತ್ಕೊಂಡು ಫೀಲ್ಡಲ್ಲಿ ಬಿಟ್ಟು ಗೆದ್ದಿದ್ದಿದ್ರೆ ಅವತ್ತು ಹೇಳ್ತಾ ಇದ್ದೀನಿ ಯಾವ ತಗ್ಗೋದು ಹಾಕೋದು ಅಂತ. ಒಬ್ಬ ಅಮಾಯಕ ಕುರುಬರ ಜನಾಂಗದ ಒಬ್ಬ ಲಕ್ಷ್ಮಪ್ಪನ ಮೇಲೆ ಅದನ್ನು ನೀವೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಆತನ ಗೆದ್ದ ತಕ್ಷಣ ಏನು ತಗ್ಗೆ ಇಟ್ಬಿಡ್ಬೇಕು. ಆಯಿತು, ಇವರು ಅಷ್ಟು ಧೈರ್ಯ ಇದ್ದವರು ಎರಡು ತಿಂಗಳ ಮುಂದೆನೆ ಯಾಕೆ ಒತ್ಕೊಂಡೋದು ಎಲ್ಲರನ್ನೂ? ಇವತ್ತಿಗೆ ಯಾಕೆ ಬಿಟ್ಟಿಲ್ಲ? ನಿಮ್ಗೆ ಅಷ್ಟು ಧೈರ್ಯ ಇದ್ದವರು, ಗೆಲ್ತಿದ್ದ ಭರವಸೆ ಇದ್ದವರು ಯಾಕೆ ಒತ್ಕೊಂಡೋಗಿ ತಿಂಗಳಾಗಟ್ಲೆ ಇಟ್ಕೊಂಡಿದ್ರಿ? ಆದ್ರೆ ಗೊತ್ತಾಗುತ್ತಲ್ಲ ಎಷ್ಟು ಭಯ ಇದೆ ನಿಮಗೆ ಅಂತ. ಎ I C ಸಿದಾಗಲಿ ಈ ಕೋಲಾರ ಜಿಲ್ಲೆಯ ಉಸ್ತುವಾರಿ ನಾಯಕರು ಇವರು ಅಂತೇಳಿ ಯಾವುದೂ ಅಪಾಯಿಂಟ್ ಮಾಡಿಲ್ವಲ್ಲ. ಅವರವರ ಅನುಕೂಲಕ್ಕೆ ತಕ್ಕಂತೆ, ಅವರವರ ಭಾವಕ್ಕೆ ತಕ್ಕಂತೆ, ಅವರವ್ರಿಗೆ ಯಾರು ಪ್ರೀತಿ ಇದೆಯೋ ಅವ್ರು ಹೇಳ್ಕೊಬೋದು.
ನಿಮ್ಮನ್ನ ಮತ್ತೆ ನಂಜೇಗೌಡರು ಒಂದು ಮಾಡೋಕ್ಕೆ ಉಸ್ತುವಾರಿ ಸಚಿವರು ತುಂಬ ಟ್ರೈ ಮಾಡಿದ್ರು ಸರ್, ಯಾಕೆ ತಾವು ಒಪ್ಕೊಂಡಿಲ್ಲ ಸರ್?
ನಿಮ್ಗೆ ಯಾರು ಆಯ್ಕೆ ಮಾಡ್ತಾರೆ?
ನಂಜೇಗೌಡರ ನಾನು ಟ್ರೈ ಮಾಡೋಕ್ಕೆ ಯಾವತ್ತೂ ಪ್ರಯತ್ನ ಮಾಡಿದರು.
ಕೆ ಜಿ ಎಫ್ ಬಂದಿದ್ರಲ್ಲ ಸರ್, ಅವತ್ತು ಕೂಡ ಹೇಳಿದ್ರು
ಕೆ ಜಿ ಬಂದಿದ್ದರು, ಆ ಕಾರ್ಯಕ್ರಮಕ್ಕೆ ಬಂದಿದ್ದರು.
ನಮ್ಗೆ, ಹೇಳಿದ್ರು ಸರ್ ಮಾತಾಡ್ತೀವಿ, ಇಬ್ಬರನ್ನು ಕೂರಿಸಿ ಒಂದು ಮಾಡ್ತೀವಿ ಅಂತ.
ನೋಡಿ,
ಎಲೆಕ್ಷನ್ ರಿಲೇಟೆಡ್ಡು ಭೈರತಿ ಸುರೇಶ್ ಅವರು ಮನೆಯಲ್ಲಿ ನಡೆದ ಸಭೆಗೆ ನೀವು ಗೈರಾಗಿ.
ಹರ್ಷ ಹಿಂದೆ ಹರ್ಷ.
ನೋಡಿ, ಒಬ್ಬ ಜಿಲ್ಲಾ ಮಂತ್ರಿ ಆದವರು ಎಲ್ಲ ವಿಚಾರಗಳನ್ನು ಕೂಡ ಎಲ್ಲ ಶಾಸಕರನ್ನ ಸಮನ್ವಯ ತಗೊಂಡು ಹೋಗ್ಬೇಕು.
ಹ್ಞೂ
ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಇಡಬಾರ್ದು. ಆ ಪರಿಸ್ಥಿತಿಯಿಂದ ಇವತ್ತು ಈ ರೀತಿ ಆಗಿದೆ. ನಮ್ಮನ್ನು ಯಾವುದು ಸಂಧಾನಕ್ಕೆ ಕರೆದಿಲ್ಲ, ಯಾವ ಸಂಧಾನವನ್ನು ಅವ್ರು ಹೇಳಿಲ್ಲ.
ಬಂದ್ರೆ ವರ್ತೂರು
ಆಯಿತಾ? ನಾವಿವತ್ತು ಚುನಾವಣೆ ನಿಂತಿದ್ದೇವೆ, ಸ್ಪರ್ಧೆ ಮಾಡಿದ್ದೇವೆ. ನಮ್ಮ ಹೈಕಮಾಂಡ್ ಏನಿದೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಣ್ಣವರು, ಅವರ ಬಳಿ ನಮ್ಮ ಅಹವಾಲು ಹೇಳ್ತೇವೆ.
ಕೇಳ್ತೇವೆ
ಅವ್ರು ಏನು ತೀರ್ಮಾನ ಮಾಡ್ತಾರೆ, ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ.
ಸರ್. ಸರ್ ಸರ್ ಒಂದೇ ಸರ್, ಬಿ ಆರ್ ಪಾಟೀಲ್ ಮತ್ತೆ ರಾಜು ಕಾಗೆ ಅವರು ಸರ್ಕಾರದ ಬಗ್ಗೆ ಅಸಮಾಧಾನ ವ್ಯಕ್ತ.